ನಮಸ್ಕಾರ ವೀಕ್ಷಕರೇ, Jnaanavani ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ಮೊದಲನೆಯ ಪ್ರಶ್ನೆ, ಅತಿ ಹೆಚ್ಚು ಗೆಣಸು ತಿಂದರೆ ಆರೋಗ್ಯದ ಮೇಲೆ ಯಾವ ಪರಿಣಾಮ ಬೀರುತ್ತದೆ? Option A diabetes, option B allergy, option C ಮೂತ್ರಪಿಂಡದ ಸಮಸ್ಯೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಎರಡನೆಯ ಪ್ರಶ್ನೆ, ಮೊಟ್ಟೆಗಳನ್ನು ಎಷ್ಟು ದಿನ ಕೆಡದಂತೆ ಫ್ರಿಡ್ಜ್ನಲ್ಲಿ ಇಡಬಹುದು? ಆಪ್ಷನ್ ಎ ಮೂರು ದಿನ, ಆಪ್ಷನ್ ಬಿ ಎರಡು ದಿನ, ಆಪ್ಷನ್ ಸಿ ಏಳು ದಿನ, ಆಪ್ಷನ್ ಡಿ ಹದಿನೈದು ದಿನ. ಸರಿಯಾದ ಉತ್ತರ ಆಪ್ಷನ್ ಸಿ ಏಳು ದಿನ. ಪ್ರಶ್ನೆ ಸಂಖ್ಯೆ ಮೂರು, ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಉತ್ತಮ ಕಷಾಯ ಯಾವುದು? ಆಪ್ಷನ್ ಎ ಜೀರಿಗೆ ಕಷಾಯ, ಆಪ್ಷನ್ ಬಿ ಶುಂಠಿ ಕಷಾಯ, ಆಪ್ಷನ್ ಸಿ ಪುದೀನ ಕಷಾಯ, ಆಪ್ಷನ್ ಡಿ ಕರಿಮೆಣಸಿನ ಕಷಾಯ. ಸರಿಯಾದ ಉತ್ತರ ಆಪ್ಷನ್ ಎ ಜೀರಿಗೆ ಕಷಾಯ. ಪ್ರಶ್ನೆ ಸಂಖ್ಯೆ ನಾಲ್ಕು, ದೇಹದಲ್ಲಿ ಶುಗರ್ ಹೆಚ್ಚಾಗಲು ಮುಖ್ಯ ಕಾರಣ ಯಾವುದು? Option A bread, option B ಅನ್ನ, ಆಪ್ಷನ್ ಸಿ ಸಿಹಿ ಪದಾರ್ಥ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ಸಂಖ್ಯೆ ಐದು, ಯಾವ ಕಡೆ ಮಲಗುವುದರಿಂದ ತಿಂದ ಆಹಾರ ಉತ್ತಮವಾಗಿ ಜೀರ್ಣವಾಗುತ್ತದೆ? ಆಪ್ಷನ್ ಎ ಬಲಗಡೆ, ಆಪ್ಷನ್ ಬಿ ಎಡಗಡೆ, ಆಪ್ಷನ್ ಸಿ ಬೆನ್ನಿನ ಮೇಲೆ, ಆಪ್ಷನ್ ಡಿ ಹೊಟ್ಟೆ ಮೇಲೆ. ಸರಿಯಾದ ಉತ್ತರ ಆಪ್ಷನ್ ಬಿ ಎಡಗಡೆ. ಆರನೆಯ ಪ್ರಶ್ನೆ, ಯಾವ ಹಣ್ಣು ತಿನ್ನುವುದರಿಂದ ಕೂದಲು ಉದುರುವುದು ನಿಲ್ಲುತ್ತದೆ? ಆಪ್ಷನ್ ಎ ನಿಂಬೆಹಣ್ಣು, ಆಪ್ಷನ್ ಬಿ ದ್ರಾಕ್ಷಿ ಹಣ್ಣು, ಆಪ್ಷನ್ ಸಿ ಮಾವಿನ ಹಣ್ಣು, ಆಪ್ಷನ್ ಡಿ ನೆಲ್ಲಿಕಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ನೆಲ್ಲಿಕಾಯಿ. ಪ್ರಶ್ನೆ ಸಂಖ್ಯೆ ಏಳು, ನಿಂಬೆ ರಸ ಮತ್ತು ಉಪ್ಪು ಸೇರಿಸಿದ ನೀರಿನಲ್ಲಿ ಸ್ನಾನ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಅನಾರೋಗ್ಯ, ಆಪ್ಷನ್ ಬಿ ಚರ್ಮದ ಸಮಸ್ಯೆ ಕಡಿಮೆ, ಆಪ್ಷನ್ ಸಿ ಬೆಳ್ಳಗಾಗುತ್ತಾರೆ, ಆಪ್ಷನ್ ಡಿ ದೇಹಕ್ಕೆ ತಂಪು.
ಸರಿಯಾದ ಉತ್ತರ ಆಪ್ಷನ್ ಬಿ ಚರ್ಮದ ಸಮಸ್ಯೆ ಕಡಿಮೆ. ಪ್ರಶ್ನೆ ಸಂಖ್ಯೆ ಎಂಟು, ಹಸಿ ಕಡಲೆಕಾಯಿ ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ ಎ ರಕ್ತದೊತ್ತಡ, option B asthma, option C allergy, option D ಹೃದ್ರೋಗ. ಸರಿಯಾದ ಉತ್ತರ ಆಪ್ಷನ್ ಎ ರಕ್ತದೊತ್ತಡ ಮತ್ತು ಆಪ್ಷನ್ ಡಿ ಹೃದ್ರೋಗ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಯಾವ ದಿನದಂದು ಕೂದಲು ಕತ್ತರಿಸಿದರೆ ಆರ್ಥಿಕ ಲಾಭ ಉಂಟಾಗುತ್ತದೆ? ಆಪ್ಷನ್ ಎ ಶನಿವಾರ, ಆಪ್ಷನ್ ಬಿ ಭಾನುವಾರ, ಆಪ್ಷನ್ ಸಿ ಬುಧವಾರ, ಆಪ್ಷನ್ ಡಿ ಗುರುವಾರ. ಸರಿಯಾದ ಉತ್ತರ ಆಪ್ಷನ್ ಸಿ ಬುಧವಾರ. ಪ್ರಶ್ನೆ ಸಂಖ್ಯೆ ಹತ್ತು, ಭಾರತದಲ್ಲಿ ಅತಿ ಹೆಚ್ಚು ಹತ್ತಿ ಉತ್ಪಾದಿಸುವ ರಾಜ್ಯ ಯಾವುದು? Option A Assam, option B Karnataka, option C Kerala, option D Gujarat. ಸರಿಯಾದ ಉತ್ತರ ಆಪ್ಷನ್ ಡಿ ಗುಜರಾತ್. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಬೆಳ್ಳಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯ ಯಾವುದು? Option A Karnataka, option B Haryana, option C Rajasthan, option D Tamil Nadu. ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಸ್ಥಾನ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.